ನಮಸ್ಕಾರ. ಇವತ್ತೊಂದು ಹೊಸ ವಿಷಯ ಮಾತಾಡೋದಕ್ಕೆ ಸಿದ್ಧನಾಗಿದ್ದೀನಿ. ಎಲ್ಲಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬರ್ಗಳಾಗಿಲ್ಲ ನನ್ನ ಚಾನಲ್ಗೆ, ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಯಾವುದೇ ವ್ಯಕ್ತಿ ಒಂದು ಡಿಕ್ರಿಯಿಂದ ತೊಂದರೆಗೊಳಗಾದರೆ, ಆ ಡಿಕ್ರಿಯಲ್ಲಿ ಆ ಜಡ್ಜ್ಮೆಂಟಲ್ಲಿ ಆತ ಪಾರ್ಟಿ ಅಲ್ಲದೆ ಹೋದರೆ ಆತನ ಮೇಲೆ ಆ ಡಿಕ್ರಿನ ಎಕ್ಸಿಕ್ಯೂಟ್ ಮಾಡೋಕ್ಕೆ ಬರುತ್ತಾ? ಮತ್ತು ಆತ ಆ ಒಂದು ಡಿಕ್ರಿಯನ್ನು ಚಾಲೆಂಜ್ ಮಾಡ್ಬೋದೇ ಪಾರ್ಟಿ ಅಲ್ಲದೆ ಹೋದರು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ನಿಮಗೆಲ್ಲ ಗೊತ್ತಿದೆ, ವಾದಿ ದಾವಾ ಹಾಕ್ತಾರೆ ಪ್ರತಿವಾದಿ ಮೇಲೆ, ಡಿಫೆಂಡೆಂಟ್ ಮೇಲೆ, ಗೊತ್ತಾಯ್ತಾ? ದಾವಾ ಒಂದು ವೇಳೆ ಡಿಕ್ರಿ ಆದರೆ, ಗೊತ್ತಾಯ್ತಾ, ಪ್ರತಿವಾದಿಗಳಿಗಿರ್ತಕ್ಕಂಥ ಒಂದು ಆಪ್ಷನ್ ಏನು, ಮಾರ್ಗ ಏನು? ಅವರು ಆ ಜಡ್ಮೆಂಟ್ ಡಿಕ್ರಿ ಎರಡನ್ನೂ ಕೂಡ ಚಾಲೆಂಜ್ ಮಾಡಬೇಕು ಮೇಲ್ಗಡೆ ಕೋರ್ಟಲ್ಲಿ, ಅಪಿಲೇಟ್ ಕೋರ್ಟು ಅಂದರೆ ಮೇಲ್ಮನವಿ ಕೋರ್ಟಲ್ಲಿ ಚಾಲೆಂಜ್ ಮಾಡಬೇಕು, ಸ್ಟೇ ತಗೋಬೇಕು. ಇದು ಪದ್ಧತಿ ಎಲ್ರಿಗೂ ಗೊತ್ತಿದೆ. ಆದರೆ ಕೆಲವು ಜಡ್ಮೆಂಟ್ ಡಿಕ್ರಿಗಳಿಗೆ ಏನಾಗುತ್ತೆ ಅಂದರೆ, ಜಡ್ಮೆಂಟ್ ಡಿಕ್ರಿ ಪಾಸ್ ಆಗುತ್ತೆ, ಆದರೆ ಅದು ಯಾರ್ಯಾರಿಗೆ ಎಫೆಕ್ಟ್ ಆಗುತ್ತೆ ಅಥವಾ ಯಾವುದೋ ಒಬ್ಬ ವ್ಯಕ್ತಿಗೆ ಅಫೆಕ್ಟ್ ಆಗುತ್ತೆ, ಆ ಪಾರ್ಟಿ ಆ ಕೇಸಲ್ಲಿ ಪಾರ್ಟಿ ಆಗಿರಲ್ಲಪ್ಪ, ಅವನು ಪ್ರತಿವಾದಿಯನ್ನಾಗಿ ಮಾಡಿರಲ್ಲ, ಆದರೆ ಆ ಒಂದು ಡಿಕ್ರಿ ಏನಿದೆ ಅವನಿಗೆ ತೊಂದರೆ ಆಗುತ್ತೆ. ಆಗ ಆತನಿಗಿರ್ತಕ್ಕಂಥ ಮಾರ್ಗ ಏನು? ಅಥವಾ ವಾದಿ ಆ ಒಂದು ಜಡ್ಜ್ಮೆಂಟಿನ ಡಿಕ್ರಿ ಆಧಾರದ ಮೇಲೆ ಡಿಕ್ರಿನ ಎಕ್ಸಿಕ್ಯೂಟ್ ಮಾಡ್ಬೋದಾ ಒಬ್ಬ ವ್ಯಕ್ತಿ ವಿರುದ್ಧ, ಆತ ಪಾರ್ಟಿ ಅಲ್ದೋ ಹೋದರು ಅನ್ನೋ ಪ್ರಶ್ನೆ ನಂಗೆ ಇತ್ತೀಚೆಗೆ ಬಂದಿತ್ತು ಒಂದು ಕೇಸ್ನಲ್ಲಿ. ಅದಕ್ಕೆ ಉತ್ತರ ಏನಂದರೆ, ಈಗ ನೀವು ಯಾವುದೋ ಕೇಸಲ್ಲಿ ಪಾರ್ಟಿ ಆಗಿಲ್ಲ, ಆದರೆ ಅಲ್ಲಿ ಜಡ್ಜ್ಮೆಂಟ್ ಡಿಕ್ರಿ ಆಗಿದೆ, ಆದರೆ ಆ ಒಂದು ಕೇಸಿನಿಂದ ಆ ಜಡ್ಜ್ಮೆಂಟಿಂದ ನಿಮಗೆ ತೊಂದರೆ ಆಗ್ತಾಯಿದೆ, ನೀವು ಅದರಲ್ಲಿ ಅಫೆಕ್ಟೆಡ್ ಪರ್ಸನ್, ಅಗ್ರೀವ್ಡ್ ಪರ್ಸನ್ ಅಂತ ಕರಿತೀವಿ, ತೊಂದರೆಗೊಳಗಾದ ವ್ಯಕ್ತಿ. ನಿಮ್ಮನ್ನು ಮಾಡಬೇಕಿತ್ತವರು ಮಾಡಿಲ್ಲ, ಉದ್ದೇಶಪೂರ್ವಕವಾಗಿ ಮಾಡಿಲ್ವೋ ಅಥವಾ ತಮ್ಮ ತಿಳುವಳಿಕೆ ಇಲ್ಲದೆ ಮಾಡಿಲ್ವೋ ಗೊತ್ತಿಲ್ಲ, ಮಾಡಿಬಿಟ್ಟಿದ್ದಾರಪ್ಪ. ನಿಮ್ಮ ಆಸ್ತಿ ತೊಂದರೆ ಆಗ್ಬೋದು ಅಥವಾ ಯಾವುದೋ ನಿಮ್ಮ ಸೌಲಭ್ಯಕ್ಕೆ ತೊಂದರೆ ಆಗ್ಬೋದು, ಏನಾದರೂ ಆಗ್ಬೋದು, ಗೊತ್ತಾಯ್ತು. ಆಗ ನಿಮಗಿರ್ತಕ್ಕಂಥ ಮಾರ್ಗ, ನೀವು ಅಪೀಲ್ ಹಾಕ್ಬೋದು. ನೀವು ಪಾರ್ಟಿ ಅಲ್ಲದೆ ಹೋದರೂ ಕೂಡ ಅಪೀಲ್ ಹಾಕ್ಬೋದು. ಆದರೆ ಮೇಲ್ಗಡೆ ಯಾವ ಒಂದು ಮೇಲ್ಮನವಿ ಕೋರ್ಟಲ್ಲಿ ನೀವು ಅಪೀಲ್ ಹಾಕ್ತೀರಾ ಅಲ್ಲಿ ಮೊದಲೇ ಹೇಳಬೇಕಾಗತ್ತೆ, ನಾನು ಕೆಳಗಡೆ ಕೋರ್ಟಲ್ಲಿ ಪಾರ್ಟಿ ಅಲ್ಲ, ಆದರೂ ಇದರಿಂದ ಅಫೆಕ್ಟ್ ಆಗ್ತಾ ಇದೆ, ನನಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಬೇಕಾಗತ್ತೆ. ಮತ್ತು ಯಾವ ರೀತಿ ತೊಂದರೆ ಆಗ್ತಾ ಇದೆ ಮತ್ತು ಯಾಕೆ ಈ ಅಪೀಲ್ನ ಅಡ್ಮಿಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಕೋರ್ಟಿಗೆ ಮನವರಿಕೆ ಮಾಡ್ಕೊಳ್ಬೇಕಾಗತ್ತೆ ಮೂಲಭೂತವಾಗಿ. ಆಗ ನೀವು ಅಪೀಲ್ ಹಾಕ್ತಾ ಪರ್ಮಿಷನ್ ಕೇಳಿ, ನಾನು ಅಪೀಲ್ ಹಾಕಕ್ಕೆ ಕೊಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ, ನನಗೆ ಈ ರೀತಿ ತೊಂದರೆ ಆಗತ್ತೆ ಅಂತ ನೀವು ಹೇಳಿ, ಅದು ಕೋರ್ಟಿಗೆ ಮನವರಿಕೆ ಆದರೆ ಕೋರ್ಟು ನಿಮ್ಮ ಒಂದು ಅಪೀಲ್ನ ಅಡ್ಮಿಟ್ ಮಾಡ್ಕೊಳ್ಳುತ್ತೆ. ಆಯಿತಾ? ಒಂದು. ಎರಡನೇದಾಗಿ ವಾದಿಗೆ ಇರ್ತಕ್ಕಂಥ ಪ್ರಶ್ನೆ ಅಂದರೆ, ವಾದಿ ಈ ಥರದ ಯಾವುದೇ ಒಬ್ಬ ವ್ಯಕ್ತಿ ಪಾರ್ಟಿ ಅಲ್ಲದೆ ಹೋದರೂ ಕೂಡ ಆತನಿಗೆ ಅನಾನುಕೂಲವಾಗುವಂತಹ ಯಾವುದೇ ಡಿಕ್ರಿಯನ್ನು ಆತನ ವಿರುದ್ಧ ಎಕ್ಸಿಕ್ಯೂಟ್ ಮಾಡೋಕ್ಕೆ ಬರುತ್ತಾ, ಅಮಲ್ ಜಾರಿ ಮೂಲಕ ಮಾಡೋಕ್ಕೆ ಬರುತ್ತಾ ಅಂತ. ಆಗ ಉತ್ತರ ಏನಂದರೆ ಮಾಡೋಕ್ಕೆ ಬರೋದಿಲ್ಲ. ಕೋರ್ಟೇ ಗಮನಿಸಿ ಇದನ್ನು ಮಾಡಬೇಕಾಗತ್ತೆ.
ಅಥವಾ ಕೋರ್ಟಿನ ಗಮನಕ್ಕೆ ಬಾರದೆ ಹೋದರೆ ಆ ತೊಂದರೆಗೊಳಗಾದ ವ್ಯಕ್ತಿ ಕೋರ್ಟ್ ನೋಟಿಸಿಂದ ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಅದ್ರ ಬಗ್ಗೆ ತಿಳ್ಕೊಂಡು ಕೋರ್ಟಿಗೆ ಬಂದು ಒಂದು ಅಬ್ಜೆಕ್ಷನ್ ಹಾಕಿದರೆ ಕೋರ್ಟ್ ಅದನ್ನು ಗಮನಿಸಿ, ಹೌದು ಇವ್ರಿಗೂ ತೊಂದರೆ ಆಗ್ತಾ ಇದೆ, ಆದ್ದರಿಂದ ಈ ಒಂದು ಜಡ್ಜ್ಮೆಂಟ್ ಡಿಕ್ರಿನ ಇವ್ರ ವಿರುದ್ಧ ಅಮಲು ಜಾರಿ ಮಾಡೋಕ್ಕೆ ಬರಲ್ಲ, ಜಾರಿಗೆ ತರೋಕ್ಕಾಗಲ್ಲ, ಎಕ್ಸಿಕ್ಯೂಟ್ ಮಾಡೋಕ್ಕೆ ಬರಲ್ಲ ಅಂಥೇಳಿ ವಜಾ ಮಾಡಬೇಕಾಗುತ್ತೆ. ನೀವು ಯಾರ ವಿರುದ್ಧ ಯಾವ ಒಂದು ಜಡ್ಜ್ಮೆಂಟ್ ಡಿಕ್ರಿ ಕೇಳ್ಕೊಂಡು ಹೋಗಿರ್ತೀರಾ ಅವರೆಲ್ಲರನ್ನೂ ಪಾರ್ಟಿ ಮಾಡಬೇಕು. ನೀವು ಕೇಳಿರ್ತಕ್ಕಂಥ ಪರಿಹಾರ ಯಾರ್ಯಾರಿಗೆ ತೊಂದರೆ ಆಗುತ್ತೆ, ಯಾರ್ಯಾರಿಗೆ ಅಫೆಕ್ಟ್ ಆಗುತ್ತೆ, ಯಾರ್ಯಾರಿಗೆ ಪರಿಣಾಮ ಬೀರುತ್ತೆ, ಅವ್ರನ್ನೆಲ್ಲ ಪಾರ್ಟಿ ಮಾಡಬೇಕು. ಯಾವುದೇ ಒಬ್ಬ ವ್ಯಕ್ತಿಯನ್ನು ಬಿಟ್ಟು ನೀವು ಡಿಕ್ರಿ ಮಾಡಿಕೊಂಡೇ ಆದ ಪಕ್ಷದಲ್ಲಿ ಆತ ಅದ್ರ ವಿರುದ್ಧ ಅಪೀಲ್ ಹಾಕ್ಬೋದು, ಅವಕಾಶ ಇದೆ. ಮತ್ತು ಇನ್ನೊಂದು, ಆತನ ವಿರುದ್ಧ ಆ ಒಂದು ಡಿಕ್ರಿಯನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ ಬರಲ್ಲ, ಅಮಲು ಜಾರಿ ಮಾಡೋಕ್ಕೆ ಬರಲ್ಲ. ಏನಂದರೆ, ನೀವು ಒಬ್ಬ ವ್ಯಕ್ತಿಗೆ ವಿಚಾರಣೆಯಲ್ಲಿ ಭಾಗವಹಿಸಲು ಅವಕಾಶ ಕೊಡದೆ ಅಂತಹ ಕೋರ್ಟ್ ಜಡ್ಜ್ಮೆಂಟನ್ನು ಆತನ ವಿರುದ್ಧ ಚಲಾಯಿಸೋಕ್ಕೆ ಬರೋದಿಲ್ಲ. ಇದು ನಮ್ಮ ಕಾನೂನು ವ್ಯವಸ್ಥೆಯ ಅಥವಾ ಬೇರೆ ಬೇರೆ, ಇದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗಳಲ್ಲೂ ಇದೆ, ಮತ್ತು ಬೇರೆ ಬೇರೆ ನಮ್ಮ ಹೈಕೋರ್ಟ್ ಜಡ್ಜ್ಮೆಂಟಲ್ಲೂ ಇದೆ. ಈ ರೀತಿ ತಾವು ಮಾಡೋಕ್ಕೆ ಬರಲ್ಲ. ಯಾರ ವಿರುದ್ಧ ತಾವು ಜಡ್ಜ್ಮೆಂಟ್ ಡಿಗ್ರಿ ತಗೊಳ್ತೀರ ಅವ್ರ ವಿರುದ್ಧ ಮಾತ್ರ ಜಾರಿಗೆ ಹಾಕ್ಬೋದು, ಅಥವಾ ಯಾರು ಪಾರ್ಟಿ ಇದ್ದಾನೆ ಅವ್ರು ಮಾತ್ರ ಹಾಕ್ಬೋದು ಅಂತಕ್ಕಂಥ ನಿಯಮವನ್ನು ಮೀರಿರ್ತಕ್ಕಂಥ ಒಂದು ಸಂದರ್ಭ. ಇಷ್ಟು ವಿಷಯವನ್ನು ತಮ್ಮ ಗಮನಕ್ಕೆ ತಂದು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.